ಸುಖ ಜಾಸ್ತಿ.
ಹೌದು, ಬೆಳೆ ನೋಡ್ರಿ ಎಷ್ಟು ಚೆನ್ನಾಗಿದೆ ಈ ವರ್ಷ, ಎಷ್ಟು ಚೆನ್ನಾಗಿ ಕ್ರಾಪ್ ಕಟ್ಟೇವೆ. ಅದು ಇಷ್ಟು ಹೆವಿ ಟೆಂಪ್ರೇಚರು ಮಳೆಗಾಲ ಬೇಸಿಗೆಯಲ್ಲೇ ಇಂಥ ಫಾರ್ಟಿ ಟೂ ತನಕನೂ ಇರೋಂಥ ಟೆಂಪ್ರೇಚರ್ ಇಲ್ಲಿ ಶಿವಮೊಗ್ಗ ಶಿಕಾರಿಪುರ ಅಂದ್ರೂ ಅಷ್ಟು ಟೆಂಪ್ರೇಚರ್ ಹೆಚ್ಚಿಗಿತ್ತು. ಇಂಥ ಟೈಮಲ್ಲೂ ಸಹಿತ ಇಷ್ಟು ಚೆನ್ನಾಗಿ ಕಾಯಿ ಕಟ್ಟಿದ್ದಾವೆ. ಮತ್ತು ನಾವು ಇದರ ಇಂಥದ್ರಾಗ ಏನು ಮಾತಾಡೋದೈತೆ. ಇದು ನಿಮ್ಮದು ಪೂರ್ತಿ ಕರ್ಲ ಜಮೀನು, ಶೀತ ಆಗಂಥ ಜಮೀನು ಇದು.
ಹಾಂ ಹೌದು ಸರ್, ಹೌದು.
ಅಂಥ ಜಮೀನಲ್ಲೂ ಇಷ್ಟು ಚೆನ್ನಾಗಿ ಕಾಯಿ ಕಟ್ಟೈತಿ. ಇದಂತೂ ಬಿಡ್ರಿ, ಇದು ಮಾತಾಡೋಂಗಿಲ್ಲ ನಾವು. ಎಲ್ಲ ಕಡೆನೂ ಹಾಗೆ ಇದೆ ಗಿಡ. ಗಿಡ ಮಾತ್ರ ಭಾಳ ಆರೋಗ್ಯ ಇದೆ. ನಮಸ್ಕಾರ ರೈತ ಬಂಧುಗಳೇ, ಇವತ್ತು ನಾನು ಶಿಕಾರಿಪುರ ಜಿಲ್ಲೆ ಅಂದರೆ ಶಿಕಾರ ಶಿಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಲ್ಲಿದ್ದೀನಿ, ಕಣಿವೆಮನೆ ಅಂತೇಳಿ. ಇಲ್ಲೇನು ನಾನು ಈಗ ಪ್ರಶಾಂತ್ ಕುಮಾರ್ ಅಂತ ಮಾತಾಡಿದೆ, ಅವರ ಬ್ರದರ್ದು ತೋಟ. ಇವರು ಕೂಡಿದ್ದಾಗ ಮಾಡಿದಂಥ ಜಮೀನು ಅಂತ ಹೇಳ್ತಿದ್ದೆನಲ್ಲ, ಈ ಜೊತೆಗೆ ಇದ್ದಂಥದ್ದು ಅಣ್ಣ ತಮ್ಮಗಳು. ಇವ್ರ ಜಮೀನಾಗ ನಾನು ಇವತ್ತು ವಿಡಿಯೋ ಮಾಡ್ತೇನೆ. ಪ್ರಶಾಂತ್ ಕುಮಾರ್ ಅಂತ ಇದ್ರಲ್ಲ, ಅವರ ಬ್ರದರು ಮಾಲ್ತೇಶ್ ಅಂತೇಳಿ, ಪ್ರ ಪ್ರಕಾಶ್ ಅಂತೇಳಿ ಅಣ್ಣ ತಮ್ಮರು. ಇವರು ಸಹಿತ ಈಗ ಅಡಿಕೆ ತೋಟದಲ್ಲಿದ್ದಾರೆ. ನಮ್ಮ ಅವ್ರ ಜೊತೆಗೆ ಡಿಸ್ಕಸ್ ಮಾಡೋಣ ಎಷ್ಟು ಎಕರೆ ಇದು ಏನು ಅಂತ. ಮತ್ತು ಹಿಂದಿನ ವೀಡಿಯೋಗಳು ಸಾಕಷ್ಟು ನೋಡಿದ್ರಿ, ಮಾಲ್ತೇಶ್ ಅವ್ರ ಹೆಸರು ನೋಡಿದ್ರಿ, ಮ ಪ್ರಕಾಶ್ ಸಿಕ್ಕಿರಲಿಲ್ಲ ನಮಗೆ. ಅವ್ರ ಬ್ರದರ್ ಇವತ್ತು ನಮ್ಮ ಜೊತೆ ಮಾತಾಡ್ತಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಪ್ರಕಾಶ್ ಅವರ, ಹಿಂದೆ ನಾನು ಒಂದು ಸಣ್ಣ ಗಿಡದ ಒಂದು ವಿಡಿಯೋ ಮಾಡಿದ್ದೆ, ನಿಮ್ಮದು ಹೊಸ ತೋಟ ತಗೊಂಡದ್ದಕ್ಕೆ ವಿಡಿಯೋ ಮಾಡಿದ್ದೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಇವತ್ತು ನೀವು ನಂತರ ನಿಮ್ಮ ಬ್ರದರ್ ಇಲ್ಲದಕ್ಕೆ ನೀವು ಬಂದಿರಿ.
Okay sir.
Sir, ಈಗ ಇದು ಎಷ್ಟು ಎಕರೆ ನಿಮ್ಮದು ಟೋಟಲ್ ತೋಟ?
ನಮ್ಮದು ಐದೂವರೆ ಎಕರೆ ಸರ್.
ಐದೂವರೆ ಎಕರೆ. ಗಿಡ ಸಂಖ್ಯೆ ಎಷ್ಟಿದೆ ಇದು?
ಮೂರು ಸಾವಿರದ ಐನೂರು ಸರ್.
ಮೂರು ಸಾವಿರದ ಐದುನೂರು ಗಿಡ ಇದೆ.
ಓಕೆ ಸರ್.
ಕಾಯಿ ಬಿಡೋಂಥ ಗಿಡ ಎಷ್ಟಿದೆ ಅದ್ರಾಗ?
ಅದರಲ್ಲಿ ಮೂರು ಅಷ್ಟು ಬಿಡುತ್ತೆ ಸರ್. ಒಂದು ಸ್ವಲ್ಪ ಸಾಗುಣಿ ಹೆಚ್ಚಿದಾವೆ, ಒಂದು ಸ್ವಲ್ಪ ಬಿಡಲ್ಲ.
ಒಂದು ಮೂರು ಸಾವಿರ ಗಿಡ ಕಾಯಿ ಬಿಡ್ಬೋದು.
ಹಾಂ, ಒಂದು ಐನೂರು ಗಿಡ ಹೆಚ್ಚು ಕಮ್ಮಿ ಕಮ್ಮಿ ಆಗಿದೆ ಸರ್.
ಮೂರು ಸಾವಿರ ಗಿಡ ಕಾಯಿ ಬಿಡ್ತಾವೆ ಈಗ ಪಕ್ಕ.
Okay sir. Okay.
Sir, ಈಗ ಅಂದಾಜು ನೀವು ಗ್ರೀನ್ ಪ್ಲಾನೆಟ್ ಬಳಕೆ ಮಾಡೋಕತ್ತೆ ಎಷ್ಟು ವರ್ಷ ಆಯ್ತು ಇದಕ್ಕೆ?
ಸುಮಾರು ಹದಿನೈದು ವರ್ಷ ಆಯ್ತು ಸರ್.
ಹದಿನೈದು ವರ್ಷದಿಂದ. ಈ ಜೊತೆಗೆ ರಾಸಾಯನಿಕ ಗೊಬ್ಬರಗಳು ಅಥವಾ ಏನಾರು ಬಳಸ್ತಾ ಇದ್ದೀರಾ ಇದ್ರ ಜೊತೆಗೆ?
ಇಲ್ಲ ಸರ್, ಯಾವುದು ಬಳಸ್ತಾ ಇಲ್ಲ.
ಟೋಟಲಿ ಇಲ್ಲ. ಅಂದ್ರೆ ಮೊದಲು ಬಳಸಿಲ್ಲ ನೀವು?
ಒಟ್ಟು ಟೋಟಲ್ ಇದೆ. ಮೊದಲು ಬಳಸಿಲ್ಲ ಸರ್.
ಮೊದಲು ಬಳಸಿಲ್ಲ, ನಂತರ ಗ್ರೀನ್ ಪ್ಲಾನೆಟ್ ಸ್ಟಾರ್ಟ್ ಮಾಡಿದ್ಮೇಲೂ ಬಳಸಿಲ್ಲ.
ಬಳಸಿಲ್ಲ ಸರ್.
ಮತ್ತು ತಿಪ್ಪಿ ಗೊಬ್ಬರ, ಕುರಿ ಗೊಬ್ಬರ ಅವೆಲ್ಲ ಹೆಂಗೆ?
ಅವೆಲ್ಲ ಒಂದು ಅರ್ಧ ಅರ್ಧ ಬುಟ್ಟಿ ಹಾಕ್ತೇವೆ ಸರ್. ಹೆಂಗೆ ಅದು ವರ್ಷಕ್ಕೆ ಒನ್ ಟೈಮ್ ಕೊಡ್ತೇವೆ ಸರ್.
ಎಷ್ಟು ಎಷ್ಟು ವರ್ಷಕ್ಕೊಮ್ಮೆ ಕೊಡ್ತೀರ ಅದನ್ನೆಲ್ಲ? ವರ್ಷಕ್ಕೆ ಪ್ರತಿ ವರ್ಷ ಹಾಕ್ತೀರಾ?
ವರ್ಷಕ್ಕೆ ಒಂದು, ಎರಡು ವರ್ಷಕ್ಕೊಮ್ಮೆ.
ಹಾಂ, ಮತ್ತು ಹಂಗೆ ಹೇಳ್ರಿ, ಪ್ರತಿ ವರ್ಷಕ್ಕೆ ಅನ್ಕೊಂಡೆ ನಾನು.
ಇಲ್ಲ, ಎರಡು ವರ್ಷಕ್ಕೊಮ್ಮೆ.
ಎರಡು ವರ್ಷಕ್ಕೊಮ್ಮೆ ತಿಪ್ಪಿ ಗೊಬ್ಬರಗಳು ಕೊಡ್ತೀರಿ. ಸರ್, ಮೂಲತಃ ಜಮೀನಿನ ಬದ್ದಿಗೆ ಏನು ಹೇಳೋಕೆ ಇಂಟ್ರೆಸ್ಟ್ ಪಡ್ತೀರಿ?
ಓಕೆ ಸರ್.
ನಿಮ್ಮ ಜಮೀನಿಂದು ಗುಣ?
ನಮ್ಮದು ಜಮೀನು ಸ್ವಲ್ಪ ಜೌಗಿನ ಜಮೀನು ಸರ್. ಇದು ಕಾರ್ಲು ಜಮೀನು, ಜೌಗು
ಚೌಗು ಕರ್ಲು ಜಮೀನು ಅಂತಾರೆ. ಈಗ ಇಲ್ಲಿ ಇಲ್ಲಿ ನೋಡ್ರಿ, ನೀರು ಹರಿತಾ ಇದೆ ಈಗ. ಅಂದರೆ ಇದು ಕಂಟಿನ್ಯೂ ನೀರು ಇರ್ತದೆ.
ನೀರು ಹರಿತದೆ
ಈಗ ಹಾಗೆ ತೋರಿಸ್ರಿ ನೀವು ಎಷ್ಟು ಪ್ರಮಾಣದಲ್ಲಿ ನೀರಿತ್ತು ಅನ್ನೋದನ್ನು. ನಿಮ್ಮ ಜಮೀನಾಗ ಈಗ ಇದು ಚಾನಲ್ ಕೆಳಗಡೆ ಇರೋಂಥ ಜಮೀನಿದು, ಪೂರ್ಣ ಪ್ರಮಾಣದ ನೀರಿತ್ತು.
ಸರ್.
ಮಳೆ ಮಳೆ ಬಂತು ನೀರು ಫುಲ್ ಬರ್ತೈತಿ ಅಂತೀರಿ.
ಸುಮಾರು ಎಷ್ಟು ನೀರು ಸರ್? ಎಷ್ಟು ನೀರು ಈ ಲೆವೆಲ್ ನೀರು ಸರ್, ಈ ಲೆವೆಲ್.
ಎಷ್ಟು ಸರ? ಇಲ್ಲಿ ತಗೊಂಡು ನೀರು ಕಂಟಿನ್ಯೂ ಇರ್ತದೆ.
ಹಾಂ, ಮಳೆಗಾಲ ಸರ್, ಮಳೆಗಾಲ.
ಮಳೆಗಾಲ ಸ್ಟಾರ್ಟ್ ಆಗ್ಬಿಡ್ತಂದ್ರೆ ನೀರು ಹೊರಗಿನ ನೀರೆಲ್ಲ ಇಲ್ಲೇ ಬರೋದು.
Okay sir, okay sir.
ಹಾಂ ಹಾಂ ಹಾಂ. ಅಂದರೆ ಅಂದಾಜು ಈ ಇಷ್ಟು ಈ ಜಮೀನಾಗ ಸರ್ ಎಷ್ಟು ಎಕರೆ ಜಮೀನು ನೀರು ನುಗ್ಗುತ್ತಿಲ್ಲಿ?
ಸುಮಾರು ಒಂದು ಐವತ್ತರವತ್ತು ಎಕರೆ ಜಮೀನು ಇರುತ್ತೆ ಸರ್ ಈ ಸುಮಾರು ನೀರು.
ಐವತ್ತರಿಂದ ಅರವತ್ತು ಎಕರೆ ಜಮೀನಿನ ಮೇಲಿಂದ ನೀರು ಪೂರ್ತಿ ಆ ಚಾನಲಿಂದ ಕೆಳಗಡೆ ಬರೋದು ಅಷ್ಟು ನೀರಲ್ಲೇ ಬರ್ತೈತಿ.
ಹಾಂ, ಈ ಕಡೆ ಬರ್ತದೆ, ಇಲ್ಲೇ ಬರ್ತದೆ ಸರ್.
ಅಂದರೆ ಹೆವಿ ಮಳೆ ಆಯ್ತು ಅಂದರೆ ಆಟೋಮೆಟಿಕ್ ನಿಮಗೆ ಹಾಂ ಈ ಕಾಲುವೆ ಮೇಲೂ ಬರ್ತೈತೆ.
ಮಳೆ ಆಯ್ತು ಅಂದರೆ ಕಾಲುವೆ ಮೇಲೆ ಹತ್ತಿ ಬರ್ತದೆ ಸರ್. ಈ ಕಾಲುವೆ ಐತಲ್ಲ, ಈ ಕಾಲುವೆ ಮೇಲೆ ಹತ್ತಿ ಬರುತ್ತೆ, ಮೇಲೆ ಹತ್ತಿ ಬರುತ್ತೆ sir.
ಓಹೋ ಹೋ ಸರ್, ಇಂಥ ಟೈಮಲ್ಲೂ ಸಹಿತ ನಿಮ್ಮದು ಈಗ ಬೇಸಿಗೆಯಲ್ಲಂತೂ ಹೆಚ್ಚಿಗೆ ಟೆಂಪ್ರೇಚರ್ ಈ ವರ್ಷ.
Okay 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 sir okay.
ಈಗ ಹೆಚ್ಚಿಗೆ ಮಳೆ ಎರಡೂ ಪ್ರಮಾಣದಲ್ಲೂ ಲೆಕ್ಕ ಹಾಕ್ಕೊಂಡಾಗ ನಿಮ್ಮದು ಅಡಿಕೆ ತೋಟಕ್ಕೆ ಏನೂ ತೊಂದರೆ ಆಗಿಲ್ಲ. ಲೆಕ್ಕ ಹಾಕಿದ್ರೆ ಗಿಡಗಳು ಹಸಿರಾಗಿಲ್ಲ, ಕೆಂಪು ಹೋಗಿಲ್ಲ, ಕೆಂಪು ಎಲ್ಲೆಲ್ಲೂ ಕಾಣಲ್ಲ.
ಕೆಂಪಾಗಿಲ್ಲ ಸರ್, ಕಾಣಲ್ಲ ಸರ್.
ಹಿಂದಿದ್ದಕ್ಕೂ ಈ ವರ್ಷಕ್ಕೂ ಮತ್ತೆ ನೋಡಿ ಚೆನ್ನಾಗಿದೆ ಗಿಡಗಳು,
ಫಸ್ಟಿಗೆ ಗ್ರೀನ್ ಪ್ಲಾಂಟ್ ಮಾಡಲಿಕ್ಕಿಂತ ಮುಂಚೆ ಮಳೆ ಹಿಡಿತು ಅಂದ್ರೆ ಕೆಂಪಾಗವು ಸರ್.
ಕೆಂಪಾಗವು.
ಆ ಗ್ರೀನ್ ಪ್ಲಾಂಟ್ ಮಾಡ್ತಾ ನಾವು ಇತ್ತಿತ್ತಲಾಗ ಕೆಂಪಾಗೋದೇ ಕಮ್ಮಿ ಆಗಿದೆ ಸರ್.
ಹಾಂ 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 ಈಗ ಹೌದ್ರಾ?
ನೀ ಎಂಥ ಮಳೆ ಬಂದರೂ ಕೆಂಪಾಗಲ್ಲ, ಚುಕ್ಕಿನೂ ಚುಕ್ಕಿನೂ ಇಲ್ಲ.
ಹಾಂ ಹಾಂ ಚುಕ್ಕಿ ರೋಗ ಬರೋದು ನಿಮ್ಮದು ಅಂದರೆ ಕೆಳಗಡೆ ಎಲೆಗಳು ಕೆಂಪು ಹಾಕ್ಕೊಂಡು ಚುಕ್ಕಿ ರೋಗ ಬೀಳವು.
ಮುಂಚೆ ಬರೋ ಸರ. ಹಾಂ, ಚುಕ್ಕಿ ಬರ ಸರ.
ಅದು ಬಂತು ಅಂದರೆ ನಿಮ್ಗೆ ಇಳುವರಿ ಕಡಿಮೆ ಆಗ್ತದೆ ಅಂತ ಪಕ್ಕ ಗೊತ್ತಿತ್ತು, ಗಿಡಗಳು ಬೇರೆ ಆಗ್ಬಿಡವು ಅಲ್ಲಿ.
ಕಡಿಮೆ ಗೊತ್ತಾಗತ್ತೆ ಸರ್, ಗೊತ್ತಾಗತ್ತೆ. ಹಾಂ, ಚೇಂಜ್ ಆಗ್ಬಿಡ ಸರ್ ಗಿಡಗಳು.
ಇವತ್ತು ಆ ಸಮಸ್ಯೆಗಳು ನಿಮಗೆ ಕಾಡಲ್ಲ ಸರ್. ಈಗ ಎಷ್ಟನೇ ವರ್ಷ ತೋಟ ಇದು?
ಇಲ್ಲ ಸರ್. ಇದು ಇಪ್ಪತ್ತ ಎರಡು ಇಪ್ಪತ್ತ್ಮೂರು ವರ್ಷ ಸರ್ ತೋಟ ಇದು.
ಇಪ್ಪತ್ತೆರಡು. ಇದು
ಅದು ಇಪ್ಪತ್ತೈದು ವರ್ಷ ಆಯ್ತು ಸರ್.
ಇಪ್ಪತ್ತೈದು ವರ್ಷದ ತೋಟ. ಇದು ಇಪ್ಪತ್ತೈದು ವರ್ಷದ್ದು, ಇದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ತೋಟ.
Okay sir, okay sir,
sir ಈಗ ಟೋಟಲ್ ನೀವು ಗ್ರೀನ್ ಪ್ಲಾಂಟ್ ಬಳಸೋಕೆ ಹದಿನೈದು ವರ್ಷ ಆತು ಅಂತೀರಿ. ಅವತ್ತಿಂದ ಇವತ್ತಿನ ತನಕ ರಾಸಾಯನಿಕ ಮುಕ್ತವಾಗಿ ಕೃಷಿ ಮಾಡಿದ್ರಿ.
okay sir.
ಜೊತೆ ಕಳೆನಾಶಕದ ವಿಚಾರದಾಗ ವರ್ಷಕ್ಕೆ ಎಷ್ಟು ಸಲ ಬಳಸ್ತೀರಿ?
ಸರ್ ಒಂದು ಪಟ್ಟು ಹೊಡೆದ ಸರ್ ಅಡಿಕೆ ಕೆಡವ ಮೂಮೆಂಟಲ್ಲಿ.
ಈ ಈಗ ಅಡಿಕೆ ಕೆಡೋ ಟೈಮಲ್ಲಿ ಒಮ್ಮೆ apply ಮಾಡ್ತೀರಿ.
ಹಾಂ, okay sir, okay sir, one time.
ಅದು ತಪ್ಪು, ಆದರೆ ಬೇಡ ಅನ್ನೋದೈತಿ, ಆದ್ರೂ ಅನಿವಾರ್ಯ ಕಾರಣದಿಂದ ಬಳಸ್ತೀವಿ ಅಂತ ನೀವು ಹೇಳ್ತಾಯಿದ್ರಿ.
ಈ ಮುಳ್ಳು ಪಳ್ಳು ಇರ್ತದೆ ಸರ್, ಹಾಗಾಗಿ ಸ್ವಲ್ಪ ಅಡಿಕೆ ಪಡಿಕೆ ಕಾಣಲ್ಲಲ್ಲ, ಅದಕ್ಕೋಸ್ಕರ ಇದು ಮಾಡ್ತಾರೆ ಸರ್.
ಹಾಂ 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 ಓಕೆ. ಅದು ಬಿಟ್ಟರೆ ಬೇರೆ ಹೊಡೆದಂಗೆ ನೀವೇನು ಮೂರು ತಿಂಗಳಿಗೊಮ್ಮೆ ಆ ಟೈಪ್ ಏನೋ ಊಲ್ ಟೈಮ್ನಾಗ ಮೆಷಿನ್ ಹೊಡ್ಕೊಂತೀರಿ.
ಬೇರೆ ಏನು ಬೇರೆ ಯಾವುದಿಲ್ಲ ಸರ್. ಮಿಷನ್ ಹೊಡಿತೇವೆ ಸರ್, ಮಿಷನ್ ಸ್ವಲ್ಪ.
ಈಗ ಅಡಿಕೆ ಕೆಡುವ ಟೈಮ್ನಾಗ ಮಾತ್ರ ಒಮ್ಮೆ ಮುಳ್ಳು ಎಲ್ಲ ಇದು ಹೋಗಲಿ ಅನ್ನೋ ಉದ್ದೇಶಕ್ಕೆ ಹೊಡ್ಕೊಂತೀರಿ.
ಓಕೆ ಸರ್. ಕೆಲವು ಟೈಮಲ್ಲಿ ಒನ್ ಟೈಮ್ ಹೊಡಿತೇವೆ ಸರ್, ಹೋಗಲಿ ಅಂತ. ಆಮ್ಯಾಗ ಅಡಿಕೆ ಕ್ಲೀನಾಗಿ ಕಾಣ್ಬೇಕಲ್ಲ ಸರ್.
ಹಾಂ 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 ಅದ್ರ ಸಲ ಹೊಡ್ಕೊಂತೀರಿ ಸರ್.
ಹಂಗಾಗಿ
ಈಗ ಅಂದಾಜು ಇಳುವರಿ ವಿಚಾರದಲ್ಲಿ ಬಂದರೆ ನೀವು ಕೂಡಿದ್ದಾಗ ಎಷ್ಟು ಇಳುವರಿ ತೆಗಿತಾ ಇದ್ರಿ? ಅಂದರೆ ಟೋಟಲ್ ಹನ್ನೊಂದು ಎಕರೆ ಜಮೀನಲ್ಲಿ
ನಾವು ಕೂಡಿದ ಕೂಡಿದ್ದಲ್ಲಿ ಒಟ್ಟು ಒಂದು ಐನೂರು ಚಿಲ್ಲರೆ ಆಗತ್ತೆ ಸರ್, ಐನೂರು ಚಿಲ್ಲರೆ.
ಎಷ್ಟು? ನಿಮ್ಮ ಪ್ರಶಾಂತ್ ಅವ್ರು ಏನಂದ್ರೆ ನಾನ್ನೂರ ಮೂವತ್ತರಿಂದ ನಾನ್ನೂರೈವತ್ತು ಕ್ವಿಂಟಲ್ ತೆಗೆದಿದ್ವಿ ಸರ್ ಅಂದರು.
ಸ್ವಲ್ಪ ಒಂದು ಒಂದು ಎರಡು ವರ್ಷ ಹಂಗಾಯ್ತು, ಒಂದು ಎರಡು ವರ್ಷ ಹಿಂಗೆ ಹಿಂಗೂ ಆಯ್ತು ಸರ್.
ಅಂದರೆ ಒಟ್ಟು ಹೆಚ್ಚು ಕಮ್ಮಿ ನಾನ್ನೂರೈವತ್ತು ಐದುನೂರು ಹಿಂಗೆ ಬಂದಿತ್ತು ಬಂದಿತ್ತು ಅಂದಾಜು ಬರ್ತಿತ್ತು.
ಒಂದು ಐನೂರು ಲೆಕ್ಕ ಸರ್ ಒಟ್ಟು ಟೋಟಲಾಗಿ. ಈಗ ಒಬ್ಬೊಬ್ರದ್ದು ಹೆಚ್ಚು ಕಮ್ಮಿ ನಾನ್ನೂರೈವತ್ತು, ನಾನ್ನೂರ ಅರವತ್ತು, ಐನೂರು ಬಡ್ಡಿ ಬರುತ್ತೆ ಸರ್.
ಹಾಂ ಹಾಂ ಈಗ ನಾನ್ನೂರೈವತ್ತರಿಂದ ಐದುನೂರು ತನಕ ನೀವು ಬೆಳೀತಾ ಇದ್ದೀರ ಆಲ್ರೆಡಿ.
ಹಾಂ, ಅಂದರೆ ಇಬ್ಬ ನಮ್ಮದು ಬೇರೆ, ಅವ್ರದ್ದು ಬೇರೆ ಸರ್
ಅಂದರೆ ಹಾಂ ಹಾಂ ಅಂದರೆ ಹನ್ನೊಂದು ಎಕರೆದಲ್ಲಿ ತೆಗಿತಕ್ಕಂಥ ಇಳುವರಿ ಐದುನೂರು ಕ್ವಿಂಟಲ್ ತೆಗಿತಾ ಇದ್ದರೆ, ಈಗ ನೀವು ಕೂ ಬೇರಾದ ಮೇಲೆ ನೀವು ಒಬ್ಬೊಬ್ಬರು ನಾನ್ನೂರೈವತ್ತರಿಂದ ಐದುನೂರು ಬೆಳೆಯಾಕತ್ತೀರಿ.
ಫಸ್ಟಿಗೆ. Okay sir, okay sir, same ಇಲ್ಲ ಸರ್, ಸೇಮ್ ಜಮೀನು ಹೆಚ್ಚಿಗೆ ಆಗಿಲ್ಲ sir.
ಅಂದರೆ ಸೇಮ್ ಟೈಮು ಜಮೀನು ಜಮೀನೇನು ಹೆಚ್ಚಿಗೆ ಆಗಿಲ್ಲ, ಗಿಡದ ಸಂಖ್ಯೆ ಹೆಚ್ಚಿಗೆ ಆಗಿಲ್ಲ, ಸೇಮ್ ಗಿಡ ಸೇಮ್ ಭೂಮಿ.
Okay sir,
ಆದರೆ ಈಗ ಕೇರ್ ತೊಗೊಳೋದು ಜಾಸ್ತಿ ಆಯಿತು, ಅಂದರೆ Food ಕೊಡೋಂಥ ಪ್ರಮಾಣ ಜಾಸ್ತಿ ಆಯಿತು, ಅದಕ್ಕೆ ಪ್ರತಿಯೊಂದು ಜವಾಬ್ದಾರಿ ತೊಗೊಂಡು ಕೆಲಸ ಮಾಡ್ತಾಯಿದ್ರಿ.
okay. ಹಾಂ, ಓಕೆ ಸರ್.
ಈ ಒಂದು ವಿಚಾರದಿಂದ ಬದಲಾವಣೆ ಆಗ್ತದೆ. ಜೊತೆಗೆ ಗ್ರೀನ್ ಪ್ಲಾಂಟ್ ಬಳಕೆ ಮಾಡಿದ ಮೇಲೆ ನಿಮ್ಗೆ ಎಷ್ಟು ಪರ್ಸೆಂಟ್ ಪ್ಲಸ್ ಅನಿಸುತ್ತೆ ಇಳುವರಿ?
ಸುಮಾರು ಚೆನ್ನಾಗಿ ಅಲ್ಲಿಗೆ ಐನೂರಿಂದ ಮುನ್ನೂರು ಪರ್ಸೆಂಟ್ ಹೆಚ್ಚು ಆಯ್ತು ಸರ್ ಟೋಟಲಾಗಿ ನಮ್ಮದು ನಮ್ಮದು ನಮ್ಮ ದೊಡ್ಡಪ್ಪರದ್ದು ಸೇರಿ ಹೆಚ್ಚಿಗೆ ಪರ್ಸೆಂಟೇಜ್ ಬಂದಂಗೆ ಆಯ್ತು ಈಗ.
ಹಾಂ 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 ಈಗ ಅಲ್ಲ ಅಲ್ಲ ಈಗ ಇಬ್ಬರು ಸೇರಿದ್ರೆ ಒಂಬೈನೂರು ಕ್ವಿಂಟಲ್ ಅಂತ ಬಂದರೆ ನಿಮ್ದೀಗ ಅಲ್ಲಿಗೆ ಎಷ್ಟು ಬಂತು?
ಓಕೆ ಸರ್.
ಐದುನೂರು ಕ್ವಿಂಟಲ್ ಅಂತ ತೆಗೆದ್ರೆ ಈಗ ನಾನ್ನೂರೈವತ್ತು ಕ್ವಿಂಟಲ್ ಪ್ಲಸ್ ಆಯಿತು.
ನಾನ್ನೂರು ಕ್ವಿಂಟಲ್, ನಾನ್ನೂರೈವತ್ತು ಪ್ಲಸ್ ಆಯ್ತು ಸರ್.
ನಾನ್ನೂರೈವತ್ತು ಕ್ವಿಂಟಲ್ ಅಂದರೆ ಒಬ್ಬರಿಗೆ ಏಳ್ನೂರೈವತ್ತು ಏಳ್ನೂರ ಇಪ್ಪತ್ತೈದು ಕ್ವಿಂಟಲ್ ಹೆಚ್ಚಿಗೆ ಆದಂಗೆ ಆಯ್ತು ನಿಮ್ಮದು.
ಹಾಂ, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತು ಹೆಚ್ಚಿಗೆ ಆಯ್ತು ಸರ್.
ಅಂದರೆ ಅರ್ಧಕ್ಕರ್ಧ ಪ್ಲಸ್ ಆಯಿತು ನಿಮ್ಮದು.
ಪ್ಲಸ್ ಆಯ್ತು ಸರ್, ಪ್ಲಸ್ ಆಯ್ತು.
ಹಾಂ, ಫಿಫ್ಟಿ ಪರ್ಸೆಂಟ್ ಪ್ಲಸ್ ಆಗೈತಿ ಸರ್.
ಓಕೆ ಸರ್.
ಖರ್ಚಿನ ವಿಚಾರದಾಗ ಆದರೆ ಗ್ರೀನ್ ಪ್ಲಾಂಟನ್ನು ವರ್ಷಕ್ಕೆ ಎಷ್ಟು ಸಲ ಬಳಸ್ತೀರಿ ನೀವು?
ವರ್ಷಕ್ಕೆ ಎರಡು ಟೈಮ್ ಬರ್ತದೆ ಸರ್. ಒನ್ ಟೈಮು ಬುಡಕ್ಕೆ ಗೊಬ್ಬರ ಹಾಕ್ತೇವೆ, ಒಂದು ಸರಿ ಮೇಲೆ ಸ್ಪ್ರೇ ಮಾಡ್ತಾರೆ.
ಲಿಕ್ವಿಡ್?
ಲಿಕ್ವಿಡ್ಡು ಮುಂಚೆಲ್ಲ ಹಾಕ್ತಿದ್ವಿ ಸರ್, ಈ ವರ್ಷ ಬ ಹಾಕಬೇಕು ಅಂತ ಮಾಡೀವಿ ಸರ್.
ಹಾಂ, ಈಗ ಲಿಕ್ವಿಡನ್ನು ಎರಡು ವರ್ಷದಿಂದ ಬಿಟ್ಟಿದ್ರಿ, ಅಂದರೆ ಗೊಬ್ಬರಗಳು ಅಷ್ಟೇ ಬಳಸ್ತಾ ಇದ್ರಿ.
ಹಾಂ, ಬಿಟ್ಟಿದ್ದೀವಿ ಸರ್. ಹಾಂ, ಗೊಬ್ಬರ ಬಳಸ್ತಾ ಇದ್ವಿ.
ಈಗ ಲಿಕ್ವಿಡನ್ನು ಹಾಕಬೇಕು ಅಂತ ಅನ್ಸಕತ್ತೈತೆ ನಿಮಗೆ.
Okay sir.
ಈಗ ಸ್ಪ್ರೇ ಎಷ್ಟು ಸರಿ ಮಾಡ್ತೀರಿ ವರ್ಷಕ್ಕೆ?
ವರ್ಷಕ್ಕೆ ಒನ್ ಟೈಮ್ ಮಾಡ್ತೇವೆ ಸರ್ ಸ್ಪ್ರೇ.
ಹಾಂ, ಅಂದ್ರೆ ಹಾಂ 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 ಗಿಡಕ್ಕೆ ಹೊಡೆದು ಬಂದ್ಬಿಡ್ತೀರಿ.
ಗೊನಿಗೆ ಗೊನಿಗೆ ಹಿಡಿತಾವಲ್ಲ ಸರ, ಆ ಟೈಮಲ್ಲಿ ಮೇಲೆ ಗಿಡಕ್ಕೂ ಹಿಡಿದು ಬರ್ತವೆ. ಓಕೆ ಸರ್.
ವರ್ಷಕ್ಕೆ ಒಂದು ಹಂತ ಅಥವಾ ಎರಡು ಹಂತ, ಅದು ಸಮಸ್ಯೆಗಳು ನೋಡಿಕೊಂಡು ವಾತಾವರಣ.
ಹಾಂ, ಸಮಸ್ಯೆ ಗಿಡ ಚೆನ್ನಾಗಿ ಏನಾರ ಪ್ರಾಬ್ಲಮ್ ಇತ್ತು ಅಂದರೆ ಎರಡು ಪಟ್ಟು ಇರ್ತೇವೆ ಸರ್.
ಹಾಂ ಸರ್, ಈಗ ನಾರ್ಮಲಾಗಿ ರೈತರಿಗೆ, ಬೇರೆ ರೈತರಿಗೆ ಹೇಳೋದು, ಭೂಮಿ ನಿಮ್ಮದು ಸಮಸ್ಯೆ ಇದೆ ಅಂದರೆ ಕರಳು ಜಮೀನು, ಶೀತ ಜಮೀನು, ಇಂಥ ಜಮೀನಲ್ಲೂ ಸಹಿತ ಇಷ್ಟು ಚೆನ್ನಾಗಿ ಬೆಳೆ ಬೆಳೆದಾಗ ಒಳ್ಳೆ ಭೂಮಿ ಇದ್ದಂಥ ರೈತರು ಎಷ್ಟು ಬೆಳಿಬೋದು ಅಂತ ಅನ್ಸುತ್ತೆ ನಿಮಗೆ?
ಓಕೆ ಸರ್. ಅಂದರೆ ಜ ಕರ್ಲ ಜಮೀನು ಸರ, ಶೀತ ಜಮೀನು. ಹೆಚ್ಚು ಕಮ್ಮಿ ಅವರು ಐನೂರು ಆರುನೂರು ತನಕ ಬೆಳಿಬೋದು ಸರ್,
ಹಾಂ ಹಾಂ ಎಕರೆಗೆ ನೂರು ಕ್ವಿಂಟಲ್ ಆರಾಮಾಗಿ ಬೆಳಿಬೋದು.
ಬೆಳಿಬೋದು ಸರ್.
ಹಾಂ ಹಾಂ ಈಗ ನಿಮ್ಮದು ಪ್ಲಾನಿಂಗ್ ಏನಿದೆ ಮುಂದಿಂದು?
ನೋಡ್ಬೇಕು ಸರ್, ಈಗ ನಾವು ಒಂದು ಐನೂರು ಮೇಲೆ ತಡಸ್ಬೇಕು ಅಂತ ಮಾಡ್ತಾಯಿದ್ದೀವಿ.
ಹಾಂ
ಗೊಬ್ಬರ ನಿಮ್ಮ ಸಲಹೆ ಕೊಟ್ಟ ಮೇರೆಗೆಗೆ ನೋಡ್ಬೇಕು ಸರ್.
ಹಾಂ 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 ಸರ್, ಇದ್ರ ಜೊತೆಗೆ ಸೋಲಾರ್ ಟ್ರ್ಯಾಪ್ಗಳನ್ನ ಅಳವಡಿಸ್ಕೊಂಡಿರಿ ನೀವು.
ಓಕೆ ಸರ್, ಅದು ಅದು ಒಂದು ಒಳ್ಳೆ ಕೆಲಸ ಮಾಡ್ತಾಯಿದೆ ಸರ್.
ಅಂದ್ರೆ ಅಂದರೆ ನೀವು ಯಾವುದೇ ಕಾರಣಕ್ಕೂ ಕೀಟಗಳಿಗೆ ಕೀಟನಾಶಕವನ್ನು ಅಪ್ಲೈ ಮಾಡೋ ಬದಲಿ ಆರ್ಗ್ಯಾನಿಕಲ್ಲೇ ಮಾಡ್ತಾರೆ.
ಹಾಂ,
ಜೊತೆಗೆ ಅದನ್ನು ಸಹಿತ ಕೀಟದ ಮೂಲಕ ಹತೋಟಿ ಮಾಡ್ಬೇಕಂತ ಸೋಲಾರ್ ಟ್ರ್ಯಾಪನ್ನು ಎಷ್ಟೋ ಹತೋಟಿ ಮಾಡ್ತದೆ.
ಸೋಲಾರ್ ಟ್ರ್ಯಾಪಲ್ಲಿ ಅದು ರಾತ್ರಿ ಆರು ಗಂಟೆಯಿಂದ ಒಂದು ಮೂರು ತಾಸು ಯೂಸ್ ಆಗುತ್ತೆ ಸರ್. ಅದು ಕೀಟಗಳೆಲ್ಲ ಬಂದು ಬುಟ್ಟಿಯಲ್ಲಿ ಬೀಳ್ತವೆ.
ಹಾಂ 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 ಅವಾಗ ನಿಮಗೆ ಕೀಟಗಳು ಅದು ಸಹಿತ ಎಫೆಕ್ಟ್ ಚೆನ್ನಾಗಿ ಅನ್ಸುತ್ತೆ ನಿಮಗೆ.
ಹಾಂ, ಅದು ಪಾಸಾಗಿದೆ ಸರ್, ಪ್ಲಸ್ ಆಗಿದೆ,
ಹೌದಾ? ಹಾಂ, ಅದು ಪ್ರ ವರ್ಷಕ್ಕೆ ವರ್ಷ ವರ್ಷಕ್ಕೆ ವರ್ಷ ಪ್ಲಸ್ ಆಗ್ತಾ ಇರೋದು, ಅದು ಒಂದು ಕಾರಣ ಇದೆ ನಿಮಗೆ.
ಪ್ಲಸ್ ಆಗ್ತಾಯಿದೆ ಸರ್ ಅದು. Okay sir.
Same ಮತ್ತು ಮೇಲೆ ಸ್ಪ್ರೇ ಮಾಡ್ತಿರಲ್ಲ ನೀವು, ಅದಕ್ಕೇನಾದ್ರು ರಾಸಾಯನಿಕಗಳು ಬಳಸ್ತೀರಾ ಅಥವಾ ನಮ್ಮದೇ ಬಳಸ್ತೀರಾ?
ಇಲ್ಲ ಸರ್, ಗ್ರೀನ್ ಪ್ಲಾನೆಟೇ ಬಳಸೋದು ಸರ್. ಬೇರೆ ಯಾರು ಹೇಳಿದ್ರು ನಾವು ಬೇರೆ ಏನು ಬಳಸಲ್ಲ ಸರ್.
ಹಾಂ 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 ಈಗ ವರ್ಷಕ್ಕೆ ವರ್ಷ ನಿಮಗೆ ಅನುಕೂಲ ಆಗೈತಿ. ಮತ್ತು ಗ್ರೀನ್ ಪ್ಲಾನೆಟು ಮತ್ತು ನಮ್ಮ ಗೈಡೆನ್ಸ್ ವಿಚಾರದಲ್ಲೇ ಟೋಟಲ್ ತಮಗೆ ತೃಪ್ತಿ ಐತೆ ಸರ್?
ತೃಪ್ತಿ ಸರ್, ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಇದೆ, ಚೆನ್ನಾಗಿ ಗಿಡ ಮಾತ್ರ ಭಾರಿ ಚೆನ್ನಾಗಿ ಸರ್.
ತೃಪ್ತಿ ಐತಾ? ಹಾಂ
ಅದು ಫಸಲು ಅದೇ ಥರ ಬರುತ್ತೆ.
ಹಾಂ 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 ಈಗ ನಿಮಗೆ ಅಷ್ಟೆ ಹಂತ ಹಂತವಾಗಿ ಡೈ ಗೈಡೆನ್ಸ್ ಕೊಡ್ತಾ ಇರೋದು ಹೇಗೆ ಅನಿಸುತ್ತೆ ನಮಗೆ ಪ್ರತಿಯೊಂದು ಹಂತದಲ್ಲಿ ನಾವು?
ನಾವು ಯಾವ ಥರ ಡೋಸ್ ಕೊಡ್ತೀವೋ ಅದ್ರ ಮೇಲೆ ಬರುತ್ತೆ ಸರ್. ಅಲ್ಲ ಸರ್, ಹಂತ ಹಂತವಾಗಿ ಚೆನ್ನಾಗೈತೆ ಸರ್ ಅದು.
ಹಾಂ, ಈಗ ನಮ್ಮ ಗೈಡೆನ್ಸ್ ಬಗ್ಗೆ ಏನು ಹೇಳೋಕೆ ಇಂಟ್ರೆಸ್ಟ್ ಪಡ್ತೀರಿ ಅಂದರೆ ನಿಮ್ಮ ಸರ್ವೀಸ್?
ನಿಮ್ಮ ಅಲ್ಲ ಸರ್, ನಿಮ್ಮ ಸಲಹೆ ಮೇರೆಗೆ ನಾವು ಮಾಡ್ತಾಯಿರೋ ಸರ್. ಈಗ ನೀವು ಹೇಳೋ ಪ್ರಕಾರನೇ.
ಹಾಂ, ಈಗ ಆಲ್ರೆಡಿ ಹದಿನೈದು ವರ್ಷ ಕಂಪ್ಲೀಟ್ ಆಯಿತು ನಿಮ್ಮದು.
ಹಾಂ, ಆಯ್ತು ಸರ್, ಆಯಿತು,
ಹದಿನೈದು ವರ್ಷದಿಂದನೂ ಬಳಕೆ ಮಾಡ್ತಾ ಕಂಟಿನ್ಯೂ. ಮೊದಲು ಮೊದಲು ಪ್ರತಿ ಸ್ಟಾರ್ಟಿಂಗಲ್ಲಿ ನೀವು ಗ್ರೀನ್ ಪ್ಲಾಂಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಒಂದು ಎಕರೆಗೆ ಮಾತ್ರ ಮಾಡಿದ್ರಿ, ಅಲ್ಲಿ ಡಿಫ್ರೆನ್ಸ್.
ಓಕೆ ಸರ್. ಒಂದು ಎಕರೆ ಅಷ್ಟೇ ಅಲ್ಲ ಸರ್, ಅಲ್ಲಿ ಗಿಡ ಸರ್ ಈಗ ನಿಮ್ಮ ನಿಮಗೆ ಗೊತ್ತಾಯ್ತು ಸರ್, ನೀವು ನೋಡಿದಂಗೆ ಫಸ್ಟ್ ಯಾವ ಥರ ಇದ್ದು ಈಗ ಫಸಲು ಬಿಡ್ತಾ ಬಿಡ್ತಾ ಯಾವ ಥರ ಆಗ್ಯಾವು.
ಹಾಂ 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 ಹಾಂ
ಚೆನ್ನಾಗಿದೆ ಸರ್, ಭಾರಿ ಚೆನ್ನಾಗಿದೆ ಅದು. ಹಾಗೆ ಅದು ಯೂಸ್ ಮಾಡಿದ ಮೇಲೆ ನಾವು ಚೆನ್ನಾಗಿ ಬಂದಮೇಲೆ ಇದು ಪೂರ್ತಿ ಯೂಸ್ ಮಾಡಿ ಸರ್.
ಈ ಕರ್ಲು ಜಮೀನು ಕಡೆನೇ ಎಲ್ಲಿ ಡೌನ್ ಇತ್ತು ಅಲ್ಲಿ ಬಳಸಿದ್ರಿ ನೀವು, ಒಂದು ಎಕರೆ ಮಾತ್ರ ಮಾಡಿದ್ರಿ.
ಫಸ್ಟ್ ಬಳಸಿದ್ದು ಸರ್ ಅಲ್ಲಿ.
ಅದನ್ನು ಬಳಸಿ ನೋಡ್ಕೊಂಡು ಆದಮೇಲೆ ನೀವು ಉಳಿದ ಕೆಲಸಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರಿ.
ಹಾಂ, ಪೂರ್ತಿ ಮಾಡ್ಬೇಕಂತ ಇದು ಮಾಡಿದ್ವಿ ಸರ್.
ಸರ್, ಈಗ ತಮಗೆ ಖುಷಿ ಐತಾ?
ಕು ಭಾಳ ಖುಷಿ ಆಯ್ತು ಸರ್.
ಮನೆಗೆ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಎಲ್ಲರಿಗೂ ಖುಷಿ ಐತಾ ಸರಿ?
ಎಲ್ಲ ಎಲ್ಲರೂ ಖುಷಿ ಆಗಿದೆ ಸರ್. ಆಮ್ಯಾಗೆ ಹೆಚ್ಚು ಕಮ್ಮಿ ಸರ್ ಗಿಡಕ್ಕೆ ಹೊಡೆಯಬೇಕಾದ್ರೆ ಈಗ ಕ್ರಿಮಿ ಬೇರೆ ಔಷಧಿ ಹೊಡೆದ ಮಖಕ್ಕೆಲ್ಲ ಸಿಡ್ದು ಮಖ ಎಲ್ಲ ಹಾಳಾಗುತ್ತೆ. ಇದು ಆ ಥರ ಏನಿಲ್ಲ.
ಅಂದರೆ ಪಾಯ್ಸನ್ ಆಗೋದ್ರಿಂದ ಬಾಡಿಗೆ ನಮ್ಮ ದೇಹಕ್ಕೂ ತೊಂದರೆ, ಅದು ಆರೋಗ್ಯಕ್ಕೂ ಒಳ್ಳೆಯದು ಒಳ್ಳೆಯದು.
ಹಾಂ, ಪಾಯ್ಸನ್ ಆಗಲ್ಲ, ತೊಂದರೆ ಇಲ್ಲ, ಆರೋಗ್ಯಕ್ಕೂ ಒಳ್ಳೆಯ ಸರ್.
ಹಾಂ, ಇದು ಕೆಮಿಕಲ್ ಅದು ಆಗದೇ ಇರೋದ್ರಿಂದ ನಮಗೆ ಯಾವುದೇ ರೀತಿ ಭಯ ಪಡೋಂಗಿಲ್ಲ.
ಇಲ್ಲ ಸರ್, ಭಯ ಯಾವುದು ಭಯ ಸರ್, ಬಾಯಿಗೆ ಬಿದ್ದರೆ ಏನಾಗಲ್ಲ ಸರ್.
ಹಂಗೆ ನೀವು ಮನೆಯವರ ಮನೆಯವರ ಬಳಸ್ತೀರಿ ನೀವು ಅಲ್ಲ, ನೀವು ಗೊಬ್ಬರ ಹಾಕೋದಾಗಲಿ ಸ್ಪ್ರೇ ಮಾಡೋದಾಗಲಿ ಎಲ್ಲ ನೀವು ಮನೆಯವರ ಮಾಡ್ಕೊಂಬಿಡ್ತೀರಿ.
ಆ್ಯಕ್ಚುಲಿ ಮನೇಲೆ ಮಾಡ್ತೇವೆ ಸರ್, ಮನೇಲೆ.
ಯಾವ ಕಾರಣಕ್ಕೂ ಕೆಮಿಕಲ್ನ ಜನರನ್ನ ಯಾರನ್ನೂ ಕರೆದಿಲ್ಲ ನೀವು.
ಯಾರನ್ನ ಕರ್ಕೊಳೋದಿಲ್ಲ ಅವ್ರು, ಯಾರೂ ಜನನೂ ಬರೋದಿಲ್ಲ ಸರ್ ನಮ್ಮ ಇದಕ್ಕೆ.
ಹೌದಾ?
ಓಕೆ ಸರ್.
ಹಾಂ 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 ಸರ್, ಈಗ ಇನ್ನೊಂದು ತೋಟ ಇದೆ ಅಲ್ಲ ನಿಮ್ಮದು, ಒಂದು ಎರಡು ಎಕರೆ ಜಮೀನು ಮತ್ತೆ ತೊಗೊಂಡಿದ್ರಲ್ಲ, ಆ ತೋಟ ಹೇಗಿದೆ?
ಹ್ಞೂ ಸರ್, ಸರ್ ಅದು ಭಾರಿ ಚೆನ್ನಾಗಿದೆ ಸರ್.
ಅದಕ್ಕೂ ಗ್ರೀನ್ ಪ್ಲಾಂಟ್ ಬಳಸ್ತಾ ಇದ್ರೆ?
ಹ್ಞೂ, ಅದಕ್ಕೂ ಬರ್ತದೆ ಸರ್.
ಅದೆಷ್ಟು ಎಕರೆ ರೀ?
ಅದು ಎರಡು ಎಕರೆ ಸರ್.
ಎರಡು ಎಕರೆ. ಅದರಲ್ಲೂ ಕಾಯಿ ಬಿಡ್ತಾಯ್ತಾ?
ಕಾಯಿ ಒಂದು ಹತ್ತು ಪರ್ಸೆಂಟ್ ಬಿಟ್ಟಿದೆ ಸರ್ ಈಗ.
ಹತ್ತು ಪರ್ಸೆಂಟು. ಅಂದರೆ ಎಷ್ಟು ವರ್ಷದ ಗಿಡ ಸರ್ ಅದು?
ಅದು ಮೂರು ತುಂಬಿ ನಾಲ್ಕು ನಡೀತಾದೆ ಸರ್ ಈಗ.
ಈ ನಾಲ್ಕನೇ ವರ್ಷದ್ದು. ಅದಕ್ಕೂ ಸಹಿತ ಗ್ರೀನ್ ಪ್ಲಾಂಟ್ನ ಬಳಸ್ತಾ ಇದ್ರಿ.
ಓಕೆ ಸರ್. ಹಾಂ, ಬರ್ತದೆ ಸರ್.
ಅಲ್ಲಿ ಏನು ಅನಿಸುತ್ತೆ ನೋಡಿದಾಗ?
ಅದು ಭಾರಿ ಚೆನ್ನಾಗಿದೆ. ಈಗ ಫಸ್ಟಿಗೆಲ್ಲ ಗಿಡ ಒಂಥರ ಇದ್ದು ತ ಸ್ಟಾರ್ಟಿಂಗ್ ತೊಗೊಂಡಲ್ಲೇ.
ಹಾಂ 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 ಅಂದರೆ ಯಾರ್ದೋ ಬೇರೆ ಜಮೀನು ತೊಗೊಂಡದ್ದು ಅದು, ಗಿಡ ನಾಟಿ ಮಾಡಿಕೊಟ್ಟು ಮಾಡಿದರು.
ಆಮೇಲೆ ನಾವು ಹಾಂ ಬೇರೆ ತೊಗೊಂಡಿದ್ದು ಸರ್. ಅದು ಎಲ್ಲ ಶುಂಠಿ ಹಾಕಿ ಕೆಮಿಕ ಇದನ್ನೆಲ್ಲ ಹಾಕಿದ್ರು ಸರ್ ಫಸ್ಟೆಲ್ಲ.
ಹಾಂ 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 ಹಾಂ
ಈಗ ನಾವು ತಗೊಂಡ್ಮೇಲೆ ಅದು ಯಾವುದು ಇದು ಮಾಡ್ಕೊಂಡು ಈಗ ನಾವು ಗ್ರೀನ್ ಪ್ಲಾಂಟ್ ಯೂಸ್ ಮಾಡ್ತಾಯಿದ್ದೇವೆ ಸರ್.
ಹಾಂ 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 ಈಗ ಅವು ಚೆನ್ನಾಗಿದ್ದಾವೆ.
ಅವು ಚೆನ್ನಾಗಿದೆ ಸರ್ ಗಿಡ.
ಹಾಂ ಹಾಂ ಈಗ ವರ್ಷಕ್ಕೆ ವರ್ಷ ಅದ್ರ ಲೆಕ್ಕ ಹಾಕ್ಯಂಡ್ರೆ ಈಗ ಸಣ್ಣ ಗಿಡ ಆದ್ರೂ ಸಹಿತ ಬರೀ ನಾಲ್ಕನೇ ವರ್ಷಕ್ಕೆ ಕಾಯಿ ಬಿಟ್ಟೈತಿ ಅಂತ ಅಂದರೆ ಮುಂದಿನ ವರ್ಷಕ್ಕೆ ಇನ್ನೂ ಚೆನ್ನಾಗುತ್ತೆ ಅಂತ ಹೇಳ್ತಾ ಸರ್, ಈಗ ಈ ವರ್ಷದ ಇಳುವರಿ ಒಳಗೆ ಏನು ನಿರೀಕ್ಷೆ ಮಾಡ್ತಾಯಿದ್ರಿ ನೀವು?
ಕಾಯಿ ಬಿಟ್ಟಿದೆ ಸರ್, ಕಾಯಿ ಬಿಟ್ಟಿದೆ ಸರ್. ಇನ್ನೂ ಚೆನ್ನಾಗಿ ಬರುತ್ತೆ ಸರ್ ಅದು.
ಅಂದರೆ
ಅಂದರೆ ಅಂದಾಜು ಎಷ್ಟು ಇಳುವರಿ ಬರ್ಬೋದು ಅಂತ ಅನಿಸುತ್ತೆ ನಿಮಗೆ?
ಈ ಬಲ್ಲ ಈ ವರ್ಷ ಈ ಸ ಥರ ಮಳೆಗಾಲ ಆಗಿದ್ರು ಆದರೂ ಮಳೆಗಾಲ ಹೆಚ್ಚಾಗಿದೆ, ಭಾಳ ಇತ್ತು.
ಮಳೆಗಾಲ ಹೆಚ್ಚಿದೆ, ಬೇಸಿಗೆಯಲ್ಲೇ ಟೆಂಪ್ರೇಚರ್ ಭಾಳ ಆಯಿತು. ಹಾಂ,
ಆದರೂ ಒಂದು ನಾನ್ನೂರ ಮೇಲೆ ತೆಗಿಬೇಕು ಅಂತ ಸರ್, ನಾನ್ನೂರೈವತ್ತು ಹಾಂ ಅನಿಸಿದೆ ಸರ್.
ನಾನ್ನೂರು ಮೇಲೆ ಬರುತ್ತೆ ಅಂತ ನಿಮ್ಗೆ ಅನಿಸುತ್ತೆ. ಅಂದರೆ ವರ್ಷ ವರ್ಷ ಬರ್ತಾಯಿತ್ತು ಆಲ್ರೆಡಿ. ಈ ವರ್ಷ
ಹಾಂ, ಈ ವರ್ಷ ಈ ಟೆಂಪ್ರೇಚರಿಗೆ ಸ್ವಲ್ಪ ಡೌನ್ ಆಗ್ಬೇಕಾಯ್ತು ಆ್ಯಕ್ಚುಲಿ, ಆದರೂ ಈಗ ಅಷ್ಟು ತೆಗಿ ಬರ್ಬೋದು ಅಂತ ಅಂದಾಜಿದೆ ಸರ್.
ಹಾಂ ಹಾಂ ಒಟ್ಟು ಡ್ರಾಪಿಂಗ್ ಏನಾಗಿಲ್ಲ ನಿಮ್ಮದು? ಉದ್ರದ ಪದ್ರದಿತ್ತಲ್ಲ ಅವಾಗ ಏನೋ ಸಮಸ್ಯೆ ಇಲ್ಲ.
ಇಲ್ಲ ಸರ್, ಉದುರೋದೇನಿಲ್ಲ ಸರ್, ಏನು ಸಮಸ್ಯೆ ಇಲ್ಲ ಸರ್.
ಈಗ ಏನೋ ಅಳಿಲು ಅಂತ ಕಾಟ ಬಿಟ್ಟರೆ
ಅಲ್ಲ ಸರ್, ಉದುರೋದಂದ್ರೆ ಈಗ ಹೆಚ್ಚಿಗೆ ಹೆಚ್ಚಿಗೆ ಇಳುವರಿ, ಈಗ ಕಾಯಿ ಜಾಸ್ತಿ ಕಟ್ಟಿದಂಗೂ ಅವು ಎಷ್ಟು ಪ್ರಮಾಣ ಹಿಡ್ಕೋಬೇಕು ಅಷ್ಟು ಹಿಡ್ಕೊಂಡು ಉದುರವೆಲ್ಲ ಉದುರೋವೆ.
ಹಿಡ್ಕೊಳುತ್ತೆ. ಆದರೆ ಅದಕ್ಕೆ ತಕ್ಕಷ್ಟು ಫುಡ್ಡನ್ನು ಕೊಡಬೇಕಾಗುತ್ತೆ.
ಕೊಡ್ಬೇಕಾಗತ್ತೆ ಸರ್, ಇನ್ನೂ ಚೆನ್ನಾಗಿರುತ್ತೆ.
ಕೊಟ್ಕೊಂಡಾಗ ಇನ್ನೂ ಚೆನ್ನಾಗಿ ಇಳುವರಿನ ಮಾಡ್ಕೋಬೋದು. ಸರ್, ಟೋಟಲಿ ರೈತಾಪಿ ಕುಟುಂಬಕ್ಕೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ? ನಿಮ್ಮ ಹದಿನೈದು ವರ್ಷದ ಅನುಭವದಲ್ಲೇ ಗ್ರೀನ್ ಪ್ಲಾನೆಟ್ ಬಳಕೆ ಮಾಡ್ತಾ ನಮ್ಮ ಗೈಡೆನ್ಸ್ ತೊಗೊಂತ ಮಾಡ್ತಾ ಇದ್ರಿ, ಸಕ್ಸಸ್ ಮಾಡ್ಕೊಂಡಿರಿ.
ನಾವು ರೈತ. Okay sir.
ತಮ್ಮ ಅನುಭವದ ಪ್ರಕಾರ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ?
ಈಗ ಇದನ್ನು ಯೂಸ್ ಮಾಡಿದ್ರೆ ಒಳ್ಳೆ ಚೆನ್ನಾಗುತ್ತೆ, ಯಾವ ಸಮಸ್ಯೆನೂ ಇರಲ್ಲ, ಗಿಡನೂ ಹಾಳಾಗಲ್ಲ.
ಹಾಂ
ನೋಡಿ, ಈಗ ಬೇರೆ ಯಾರ ಗೊಬ್ಬರ ಕಿಮಿ ಇದು ಹಾಕಿದ ಹಾಕಿದಾಗೆಲ್ಲ ಗಿಡಗಳ ಸುಮ್ಕೆ ಹಾಳಾಗೋಗುತ್ತೆ.
ಹಾಂ ಹಾಂ ಅವು ಆಗಿನ ಮಟ್ಟಿಗೆ ಇಳುವರಿ ಹೆಚ್ಚಿಗೆ ಅನಿಸುತ್ತೆ ಬಿಟ್ಟರೆ.
ಹಾಂ, ಇಳುವರಿ ಹೆಚ್ಚಾಗುತ್ತೆ. ಆಮೇಲೆ ನಾಲ್ಕು ದಿನ ಕಪ್ಪಾಗುತ್ತೆ, ಆಮೇಲೆ ಮತ್ತೆ ಕೆಂಪಾಗಿ ನಿಲ್ಲುತ್ತೆ.
ಹಾಂ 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 ಈಗ ನೀವು ಬೇಸಿಗೆ ಮಳೆಗಾಲ ಏನು ಬಂದರೆ ಕಲರ್ ಚೇಂಜ್ ಆಗಲ್ಲ ನಿಮ್ಮದು, ಕಂಟಿನ್ಯೂ ಹೀಗೆ ಇರುತ್ತೆ.
ಕಲರ್ ಚೇಂಜ್ ಆಗಲ್ಲ ಸರ್, ಇದೇ ಕ ಇದೇ ಇದೇ ಕಲರ್ ಸರ್.
ಹಾಂ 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 ಈಗ ಮುಂದಿನ ವರ್ಷಕ್ಕೆ ನಮ್ಮದು ಗೋಲು ಐದುನೂರು, ನೀವೇನು ಹೇಳ್ತಾ ಇದ್ರೆ ಐದುನೂರು ಗೋಲನ್ನು ದಾಟ್ಸೋಕೆ ಪ್ರಯತ್ನ ಮಾಡೋಣ ಸರ್.
ಹಾಂ, ಅದು ತಡಸ್ಬೇಕು ಅಂತ ಮಾಡಿದೆ ಸರ್.
ಅದಕ್ಕೇನು ಬೇಕೋ ನಾನು ಗೈಡೆನ್ಸ್ ಕೊಡ್ತೇನೆ, ಅದ್ರ ಪ್ರಕಾರ ನೀವು ಮಾಡ್ತಾ ಹೋಗ್ರಿ ಅಂತ ಹೇಳ್ತಾ ಸರ್, ತಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್, ನಿಮ್ಮ ನಮ್ಮ ರೈತರು ಯಾರಾದರೂ ನಿಮಗೆ ಕಾಲ್ ಮಾಡಿದರೆ ಇನ್ಫಾರ್ಮೇಷನ್ ಕೊಡೋ ಸರ್.
ಎಲ್ಲ ನಿಮ್ಮ ಸಲಹೆ ಕೊಟ್ಟೆ ಮಾಡ್ತೇವೆ ಸರ್ ನಾವು.
ಯಾಕಂದ್ರೆ ಇದು ಹೇಳ್ಕೊಟ್ಟಂಥ ವಿಚಾರ ಆಗಲಿ, ಏನೇ ವಿಚಾರ ಆಗಲಿ, ಜನರಿಗೆ ಭಾಳ ಜನರಿಗೆ ಅನುಮಾನ ಇರುತ್ತೆ, ಸುಮ್ಮನೆ ಏನೋ ಹೇಳ್ಕೊಟ್ಟಿರ್ತಾರೆ ಅವರು ಅಂತೇಳಿ.
ಓಕೆ ಸರ್.
ಆ ಟೈಪ್ ಇದ್ದಂಥವ್ರಿಗೆ ಅನುಕೂಲ ಆಗಲಿ ಅಂತ ನಿಮ್ಮ ನಂಬರನ್ನು ಒಂದು ಸ್ವಲ್ಪ ಹೇಳ್ಬಿಡ್ರಿ.
ಎಂಬತ್ತೊಂಬತ್ತು ಎಪ್ಪತ್ತೊಂದು ನಲವತ್ತು ಮೂವತ್ತೇಳು ಎಂಬತ್ತೈದು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ನಲ್ವತ್ತು ಮೂವತ್ತೇಳು ಎಂಬತ್ತೈದು.
Okay sir, okay sir.
Prakash M P, ಕಡಿಮೆ ಮನೆ ನಿಮ್ಮದು.
ಕಣಿವೆಮನೆ ಸರ್.
ಹಾಂ ಸರ್, ನಮ್ಮ ರೈತರು ಯಾರಾದರೂ ಕಾಲ್ ಮಾಡಿದ್ರೆ ಇನ್ಫಾರ್ಮೇಷನ್ ಕೊಡಿರಿ.
ಓಕೆ ಸರ್.
ಜೊತೆಗೆ ತಾವು ಹೇಳಿದಂಥ ವಿಷಯ ನೂರಕ್ಕೆ ನೂರು ಸತ್ಯನೋ ಅಥವಾ ಯಾರಾದ್ರು ಹೇಳ್ಕೊಟ್ಟಿದ್ದ ಅಥವಾ ನಾನೇನಾರು ಹೇಳ್ಕೊಟ್ಟಿದ್ದೆ?
ಯಾರು ಹೇಳ್ಕೊಟ್ಟಿಲ್ಲ ಸರ್, ಈಗ ನಾವು ಮಾಡ್ತಾ ಇರೋದು ಅದೇ ಕೆಲಸ, ಅದನ್ನೇ ಹೇಳ್ತಾರೆ ಸರ್. ಹೇಳ್ಕೊ ಹೇಳ್ಕೊಡೋಕೆ ಏನೇ ಸರ್ ಇದರಲ್ಲಿ
ಹಾಂ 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 ಪ್ರತಿ ವರ್ಷವೂ ತಾವು ಅನುಭವದಿಂದ ಮಾತಾಡ್ತಾ ಇರೋದ್ರಿಂದ, ಸಕ್ಸಸ್ ಮಾಡ್ಕೊಂಡು ಮಾತಾಡ್ತಿರೋದ್ರಿಂದ ಯಾವುದನ್ನು ಸುಳ್ಳು ಹೇಳೋಂಥ ವಿಚಾರನ ಬರಲ್ಲ ಅಂತ ಹೇಳ್ತಾ ಸರ್, ತಮ್ಮ ಕೆಲಸದ ಮಧ್ಯೆ ಬಾಳೆ ಕಟ್ ಮಾಡ್ತಾಯಿದ್ರಿ,
ಮಾಡ್ತಾ ಮಾತಾ ಸಕ್ಸಸ್ ಆಗಿದೆ ಸರ್. ವಿಚಾರ ಏನಿಲ್ಲ ಸರ್. ಹಂಗೇನಾರು ಸುಳ್ಳು ಹೇಳ್ತೇವೆ ಅಂದ್ರೆ ಬೇಕಾದ್ರೆ ವಿಚಾರ ಫೋನ್ ಮಾಡಿ ನಾವು ಮಾತಾಡ್ತೇವಲ್ಲ ಅವ್ರು ಕೊಟ್ಟಾಗ. ಓಕೆ ಸರ್.
ಹೌದ್ರಾ ಸರ್? ಈಗ ಬಾಳೆ ಮಧ್ಯದಲ್ಲಿ ಬಾಳೆ ಮಾಡ್ಕೊಂಡ್ರಿ, ಬಾಳೆಯಲ್ಲಿ ಏನಾದ್ರು ಇನ್ಕಮ್ ಅನಿಸುತ್ತಾ
ಬಾಳೆಯಲ್ಲಿ ಚೆನ್ನಾಗಿದೆ ಸರ್ ಇನ್ಕಮ್ ಮಾತ್ರ ಭಾರಿ.
ಸರ್? ಟೋಟಲ್ ಅಲ್ಲೊಂದು ಅಲ್ಲೊಂದು ಗಿಡ ಹಾಕ್ಕೊಂಡ್ರಿ, ಮಧ್ಯೆ ಮಧ್ಯೆ ಅಲ್ಲೊಂದು ಇಲ್ಲೊಂದು ಗಿಡ ಇದ್ದಾವೆ.
ಹ್ಞೂ, ನಾಲ್ಕು ಗಿಡದಲ್ಲಿ ಒಂದು ನಾಲ್ಕು ಗಿಡಕ್ಕೆ ಒಂದೊಂದು ಸಾವಿರ ಇದು ಸರ್.
ಹಾಂ, ಹಾಕ್ಕೊಂಡಿರಿ. ಅಂದಾಜು ಅಂದರೆ ವರ್ಷಕ್ಕೆ ಇದರಲ್ಲಿ ಎಷ್ಟು ಬರುತ್ತೆ ಆದಾಯ ಹಾಗೆ ನಾರ್ಮಲ್ ಹಿಡಿದ್ರೆ?
ಸಣ್ಣ ಪುಟ್ಟ ಹಿಡಿದ್ರೆ ಒಂದು ಎರಡು ಲಕ್ಷ ಬರುತ್ತೆ ಸರ್, ಒಂದು ಒಂದೂವರೆಯಿಂದ ಎರಡು ಲಕ್ಷ
ಒಂದು ಎರಡು ಒಂದೂವರೆಯಿಂದ ಎರಡು ಲಕ್ಷ ತನಕ ಬರುತ್ತೆ. ಅಂದರೆ ಟೋಟಲ್ ನಿಮಗೆ ಖರ್ಚು ಇಲ್ಲೇ ಹೋಯ್ತು, ಗ್ರೀನ್ ಪ್ಲಾನೆಟ್ ಖರ್ಚು ಮಾಡೋದಿಲ್ಲ ಆಯಿತು ನಿಮ್ಮದು.
ಸರ್. Okay sir,
ಅಂದರೆ ಅಡಿಕೆ ದುಡ್ಡು ಮಾತ್ರ ಹಾಗೆ ಉಳಿಯುತ್ತೆ ಅಂತ ಆಯ್ತು. ಈ ಖರ್ಚೇನಿಲ್ಲಲ್ಲ, ಯಾಕಂದ್ರೆ ನೀವು ಮನೆಯವರ ಮಾಡ್ಕೊಂಡ್ಬಿಡ್ತೀರಾ, ಮತ್ತು ನೀಟಾಗುತ್ತೆ ಕೆಲಸ.
okay sir. ಹಾಂ, ನೀಟಾಗುತ್ತೆ.
ಆಮೇಲೆ ಈ ಬಾಳೆ ಇರೋದ್ರಿಂದ ಮಧ್ಯದಲ್ಲಿ ಏನು ಅದು ಸಹಿತ ಗೊಬ್ಬರ ರೂಪದಲ್ಲಿ ಕೆಲಸ ಮಾಡೋದ್ರಿಂದ ಮತ್ತು ಅದಕ್ಕೆ ಏನಾರ ಕೆಮಿಕಲ್ ಗೊಬ್ಬರ ಬಳಸ್ತೀರಾ?
ಇಲ್ಲ ಸರ್, ಯಾವುದಕ್ಕೂ ಈಗ ಬಾಳೆ ಗಿಡಕ್ಕೆ ಗೊಬ್ಬರನೇ ಹಾಕೋದಿಲ್ಲ ಸರ್ ನಾವು.
ಹಾಂ
ಈ ಅಡಿಕೆ ಗಿಡಕ್ಕೆ ಹಾಕಿದ್ರೆ ಅದರಲ್ಲೇ ತಗೊಂಡು ಬೆಳೀತಾ ಸರ್.
ಹಾಂ, ಮತ್ತು ಅಡಿಕೆ ಸ್ಪ್ರೇ ಮಾಡಿದಾಗ ಅದು ಬೀಳುತ್ತೆ.
ಹಾಂ, ಬೀಳುತ್ತೆ ಸರ್ ಅಷ್ಟೇ.
ಹಾಂ ಹಾಂ ಇಷ್ಟು ರೂಪದಲ್ಲಿ ಕೆಲಸ ಮಾಡಾಕ್ತೀರಿ sir.
Okay sir, okay
ತಮ್ಮ ಕೆಲಸದ ಮಧ್ಯೆ ನಮಗೆ ಅವಕಾಶ ಕೊಟ್ಟು ಈಗ ಬಾಳೆನೂ ಈಗ ಕಟಿಂಗ್ ಮಾಡ್ಕೊಂಡು ಹೋದರು.
okay sir,
ಒಂದು ಈ ಒಂದು ಸಂದರ್ಭದಲ್ಲಿ ಹದಿನೈದು ವರ್ಷದಿಂದ ಅನುಭವ ತಗೊಂಡು ತಮ್ಮ ರೈತರಿಗೆ ಹಂಚ್ಕೊಂಡದಕ್ಕೆ ತಮಗೆ ಧನ್ಯವಾದ ಅರ್ಪಿಸಿ ನಾನು ಮಾತನ್ನು ಮುಗಿಸ್ತೇನೆ.
okay sir, thank you sir, thank you.
ನಮಸ್ಕಾರ.